ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳನ್ನು ಮೆಚ್ಚಿ ನಮ್ಮ ಮುತ್ತುಪ್ಪಲ್ಲಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ಮುಖಂಡರುಗಳು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವರಲ್ಲಿ ನಮ್ಮ ವರದರಾಜು ಅವರ ಮುಖಂಡತ್ವದಲ್ಲಿ ಸುಮಾರು ಕುಟುಂಬಗಳು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾವೆ.
ಬೋಲೋ ಭಾರತ್ ಮಾತಾ ಕಿ, ಬಿಜೆಪಿ ಪಕ್ಷಕ್ಕೆ, ನರೇಂದ್ರ ಮೋದಿಜಿಗೆ.
ನಾವು ಅವರಿಗೆ ಆದರದ ಸ್ವಾಗತವನ್ನು ಕೋರ್ಕೊಳ್ತಾ, ನಮ್ಮ ಬಿಜೆಪಿ ಪಕ್ಷ ಇಡೀ ಶ್ರೀನಿವಾಸಪುರ ತಾಲೂಕಿನಲ್ಲಿ ಪ್ರತಿಯೊಬ್ಬರೂ ನಮ್ಮ ಪಕ್ಷಕ್ಕೆ ಸೇರಿ ಪಕ್ಷದಲ್ಲಿ ಪಕ್ಷದ ಸಿದ್ಧಾಂತವನ್ನು ರೂಪಿಸಿಕೊಂಡು ಭಾರತ ದೇಶದಲ್ಲಿ ಒಳ್ಳೆಯ ಒಂದು ಸಿದ್ಧಾಂತಗಳನ್ನು ಒಳಗೊಂಡಂತಹ ದೇಶ, ಈ ದೇಶದ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಜೊತೆಗೆ ಬರ್ತಾ ಇದ್ದಾರೆ.
ಬಾಪಿ
ಅವ್ರಿಗೆ ನಾವು ಪಕ್ಷದ ವತಿಯಿಂದ ಆದರದ ಸ್ವಾಗತವನ್ನು ಕೋರಿದ್ದೀವಿ.
ಬನ್ರಿ, ಹಂಗೆ ಪಕ್ಕದಲ್ಲಿ ಬನ್ನಿ, ನಾವು ಪಕ್ಕದಲ್ಲಿ ಬನ್ನಿ, ಎಲ್ಲ ಬನ್ನಿ.
ಸುಮಾರು ಈ ದಿನ ಮುತ್ತುಪಲ್ಲಿ ಪಂಚಾಯಿತಿ, ನಾಳೆ ಯಂದೂರು ಪಂಚಾಯಿತಿ, ಇದೇ ರೀತಿಯಾಗಿ ಇಡೀ ತಾಲೂಕಿನ 35 ಕ್ಷೇತ್ರದ 34 ಪಂಚಾಯಿತಿಗಳು, ಪಟ್ಟಣ ಸೇರಿ ಎಲ್ಲ ಊರುಗಳಲ್ಲಿ ಸೇರ್ಪಡೆ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇವೆ.
ಏಯ್ ರಮೇಶ್ ಬಾರ ಅರ್ಕೇರಿ
ಅನೇಕ ಮುಖಂಡರುಗಳು ಪಕ್ಷಕ್ಕೆ ಬರೋಕ್ಕೆ ಸಿದ್ಧರಿದ್ದಾರೆ. ಅವ್ರಿಗೂ ನಾವು ವೈಯಕ್ತಿಕವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಬಾರ ಬಾ.
ಇದು ಭಾರತೀಯ ಜನತಾ ಪಕ್ಷ ಇಡೀ ಭಾರತ ದೇಶದಲ್ಲಿ ಭಾರತವನ್ನು ಕಟ್ಟೋದಕ್ಕೆ, ಮತ್ತೊಮ್ಮೆ ಭಾರತ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಪ್ರತಿಯೊಬ್ಬರು ಭಾರತೀಯ ಜನತಾ ಪಕ್ಷವನ್ನು ಸೇರಿ ಅಂತೇಳಿ ತಮ್ಮಲ್ಲೆಲ್ಲರಲ್ಲಿ ಈ
ಇವತ್ತು ಸೇರ್ಪಡೆ ಕಾರ್ಯಕ್ರಮ ಅಣ್ಣ ಮಾಡ್ಕೊಂಡಿದ್ದೀವಿ ನಾವು. ಮತ್ತೆ ಜಾಸ್ತಿ ಬರ್ತಾ ಇದಾರೆ ಅಂತಂದು ಅದಕ್ಕೆ ಹಂಗೆ ಹಂಗೆ ಬನ್ರಿ, ಬನ್ನಿ ಎಲ್ಲ ರಾಂಡ ಅಂತ.
ಶ್ರೀ ನರೇಂದ್ರ ಮೋದಿಜಿಗೆ, Shri JP ನಡ್ಡಾರವರಿಗೆ, ಶ್ರೀ ಯಡಿಯೂರಪ್ಪನವ್ರಿಗೆ, ಇಡೀ ದೇಶಾದ್ಯಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತಾ ಅಭಿಯಾನ ಸೆಪ್ಟೆಂಬರ್ 2ನೇ ತಾರೀಕು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಹೊಸದಾಗಿ ಸದಸ್ಯತ್ವ ಕೊಡುವ ಮುಖಾಂತರ ಚಾಲನೆ ಕೊಟ್ಟಿದ್ದಾರೆ.
ಒಂದು NK news ಮುಖಾಂತರ ವಿನಯಪೂರ್ವಕ ವಿನಂತಿಗಳನ್ನು ಮಾಡ್ಕೊಳ್ತಾ ಇದ್ದೀವಿ.
ಈ ಸದಸ್ಯತಾ ಅಭಿಯಾನ ಇಡೀ ರಾಷ್ಟ್ರಾದ್ಯಂತ 2ನೇ ತಾರೀಕಿಂದ ಆರಂಭ ಆಗಿ ನಿರಂತರವಾಗಿ ನಡೀತಾ ಇದೆ. ಪ್ರತಿ 6 ವರ್ಷಗಳೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು, ಈಗಿರ್ತಕ್ಕಂಥ ಸದಸ್ಯರು ಜೊತೆಗೆ ಹೊಸದಾಗಿ ಯಾರ್ಯಾರು ಸದಸ್ಯರಾಗ್ತಾರೋ ಅವರೆಲ್ಲ ಈ ಒಂದು ನೋಂದಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಸದಸ್ಯರಾಗಬೇಕಾಗಿರೋದು ನಮ್ಮ ಪಕ್ಷದ ಒಂದು ಸಂವಿಧಾನದಲ್ಲಿರ್ತಕ್ಕಂಥ ಒಂದು ಪ್ರಕ್ರಿಯೆ. ನಮಗೆಲ್ಲ ಗೊತ್ತಿದೆ, ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಸದಸ್ಯರು ಹೊಂದಿರತಕ್ಕಂಥ ರಾಜಕೀಯ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಬೇರೆ ಬೇರೆ ಪಕ್ಷಗಳಿಗೆ ಹೋಲಿಕೆ ಮಾಡಿದಾಗ ನಮ್ಮ ಪಕ್ಷ ವಿಭಿನ್ನವಾಗಿದೆ. ಪಾರ್ಟಿ ವಿತ್ ಡಿಫ್ರೆನ್ಸ್ ಅಂತೀವಿ. ಬೇರೆ ಯಾವುದೇ ಒಂದು ಪಕ್ಷ ತಗೊಳ್ಳಿ, ಕಾಂಗ್ರೆಸ್ ತಗೊಳ್ಳಿ ಅಥವಾ ಬೇರೆ ಯಾವುದೇ ಒಂದು ರಾಜಕೀಯ ಪಕ್ಷ ತಗೊಳ್ಳಿ, ಒಂದು ಕುಟುಂಬ ಆಧಾರಿತ ಪಕ್ಷ ಅದು. ಒಂದು ಕುಟುಂಬದ ಸುತ್ತಲೂ ಎಲ್ಲ ಪ್ರಕ್ರಿಯೆಗಳು, ರಾಜಕೀಯ ಚಟುವಟಿಕೆಗಳು ನಡೀತಾ ಇರ್ತದೆ. ಆ ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವರು ಪಕ್ಷದ ಅಧ್ಯಕ್ಷರಾಗಿರ್ತಾರೆ ಅಥವಾ ಆ ಕುಟುಂಬದ ಬೆಂಬಲ ಇರ್ತಕ್ಕಂಥವರು ಆ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ. ಆದರೆ ನಮ್ಮ ಭಾರತೀಯ ಜನತಾ ಪಾರ್ಟಿನಲ್ಲಿ ಆ ಥರ ಅಲ್ಲ.
ಕಾರ್ಯಕರ್ತ ಯಾವುದೇ ಹಂತಕ್ಕಾದರೂ ಭಾರತೀಯ ಜನತಾ ಪಾರ್ಟಿನಲ್ಲಿ ಹೋಗ್ಬೋದು. ಅದಕ್ಕೆ ನಿದರ್ಶನ ಏನು ಅಂದರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಸಾಮಾನ್ಯ ಕಾರ್ಯಕರ್ತರಾಗಿ ರಾಜಕೀಯ ಆರಂಭ ಆಗಿ ಈಗ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾರೆ. ಅದೇ ಥರ ಅಮಿತ್ ಶಾ ಅವರು ಒಂದು ಸಾಧಾರಣ ಇಂಥ ಬೂತ್ ಮಟ್ಟದ ಕಾರ್ಯಕರ್ತರಾಗಿ, ಬೂತ್ ಅಧ್ಯಕ್ಷರಾಗಿ, ರಾಷ್ಟ್ರೀಯ ಅಧ್ಯಕ್ಷರ ತನಕ ಹೋಗಿ ಇವತ್ತು ನಮ್ಮ ದೇಶದ ಹೋಮ್ ಮಿನಿಸ್ಟರ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅದೇ ಥರ JP ನಡ್ಡಾರವರು, ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಇವರೆಲ್ಲ ಹಿನ್ನೆಲೆ ಸಾಮಾನ್ಯ ಕಾರ್ಯಕರ್ತರಾಗಿ ರಾಜಕೀಯ ಚಟುವಟಿಕೆ ಆರಂಭ ಆಗಿ ಇವತ್ತು ನಾನಾ ಹುದ್ದೆಗಳನ್ನು ಪಡ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ ಸಂಘಟನೆ. ವಿಶೇಷವಾಗಿ ಈ ಒಂದು ಅಭಿಯಾನದಲ್ಲಿ ಏನು ತಮಗೆಲ್ಲ ಗೊತ್ತಿದೆ, ಮಿಸ್ಡ್ ಕಾಲ್ ಕೊಡೋ ಮುಖಾಂತರ 8800002024ಗೆ ಮಿಸ್ಡ್ ಕಾಲ್ ಕೊಡೋ ಮುಖಾಂತರ ಒಂದು ಲಿಂಕ್ ಬರ್ತದೆ. ಆ ಲಿಂಕ್ನ ಈಗಾಗಲೇ ಕಾರ್ಯಾಗಾರದಲ್ಲಿ ಸುಮಾರು ಎಲ್ಲರಿಗೂ ಹೇಳಿದ್ದೀವಿ. ಆ ಲಿಂಕ್ನ ಓಪನ್ ಮಾಡಿದಾಗ ಒಂದು OTP ಕೇಳ್ತದೆ. OTP entry ಮಾಡಿದ ತಕ್ಷಣ ಅಪ್ಲಿಕೇಶನ್ ಬರ್ತದೆ. ಅಪ್ಲಿಕೇಶನ್ ಫಿಲ್ ಮಾಡಿದ ತಕ್ಷಣ ಫೈನಲ್ ಆಗಿ ಯಾರು ಅದನ್ನು ಆಲ್ರೆಡಿ ಸಾಮಾನ್ಯ ಸದಸ್ಯರಾಗಿರ್ತಕ್ಕಂಥವ್ರು ಅದನ್ನು ವ್ಯಾಲಿಡೇಟ್ ಮಾಡಬೇಕು. ವ್ಯಾಲಿಡೇಟ್ ಮಾಡಿದ್ರೆ ಅವರಿಗೆ ಈ ಒಂದು ಪ್ರಕ್ರಿಯೆ ಕ್ಲೋಸ್ ಆಗ್ತದೆ. ಅದು ಮಿಸ್ಡ್ ಕಾಲ್ ಕೊಡೋ ಮುಖಾಂತರ ಅಥವಾ ನಮೋ ಆ್ಯಪ್ ಮುಖಾಂತರ ಏನು ನಮೋ ಆ್ಯಪ್ ಓಪನ್ ಮಾಡಿದ ತಕ್ಷಣ ಮೊದಲನೇ ಪೇಜೇ ಸದಸ್ಯತಾ ಅಭಿಯಾನ 2024 ಅಂತ ಓಪನ್ ಆಗ್ತದೆ. ಅದನ್ನು ಪ್ರೆಸ್ ಮಾಡಿದಾಗ ಸೇಮ್ ಪ್ರೊಸೀಜರ್, ಏನು ಬೇರೆಯವರ ನಂಬರ್ ಬೇಕಾದರೂ ಮೊಬೈಲ್ ನಂಬರ್ ಬೇಕಾದರೂ ಅದರಲ್ಲಿ ಎಂಟ್ರಿ ಮಾಡ್ಬೋದು. ಅದನ್ನು ನಾವು ವೆರಿಫಿಕೇಷನ್ ಕೋಡ್ ಕೊಟ್ಟಾಗ OTP ಅವ್ರಿಗೆ ಹೋಗ್ತದೆ. ಆ OTPನ ಎಂಟ್ರಿ ಮಾಡಿ ಮತ್ತು ಆ ಪ್ರೊಸೆಸ್ನ ಕಂಟಿನ್ಯೂ ಮಾಡಿದಾಗ ಸೇಮ್ ಪ್ರೊಸೀಜರ್ ಥರ ಅದು ಕಂಪ್ಲೀಟ್ ಆಗ್ತದೆ. ಸೊ ಇನ್ನೊಂದು ಮ್ಯಾನ್ಯುಯಲ್ ಆಗಿ ಅಪ್ಲಿಕೇಶನ್ನ ಫಿಲ್ ಮಾಡೋದು. ಬಹುಶಃ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅಂಥ ಸನ್ನಿವೇಶ ಉದ್ಭವ ಆಗಲ್ಲ. ಯಾಕಂದರೆ ಪ್ರತಿಯೊಂದು ಹಳ್ಳಿನಲ್ಲಿ ಕೂಡ ಇವತ್ತು ಇಂಟರ್ನೆಟ್ ಸೌಲಭ್ಯ ಇದೆ. ಸೊ ಏನಿದ್ರು ಡಿಜಿಟಲ್ ಮುಖಾಂತರನೇ ನಾವೆಲ್ಲ ಮೆಂಬರ್ಶಿಪ್ ಮಾಡಬೇಕಾಗ್ತದೆ. ಎಲ್ಲೆಲ್ಲಿ ನೆಟ್ವರ್ಕ್ ಅವೈಲಬಿಲಿಟಿ ಇಲ್ವೋ ಅಲ್ಲಿ ಈ ಒಂದು ಮ್ಯಾನ್ಯುಯಲ್ ಮುಖಾಂತರ, ಮಾಮೂಲಿ ಅರ್ಜಿ ಮುಖಾಂತರ ನಾವು ಮಾಡಬೇಕಾಗ್ತದೆ. ಬಟ್ ಅಂಥ ಸನ್ನಿವೇಶ ಕೋಲಾರ ಜಿಲ್ಲೆನಲ್ಲಿ ಬರಲ್ಲ. ಪ್ರತಿಯೊಬ್ಬರೂ ಸಹಿತ ಡಿಜಿಟಲ್ ಮುಖಾಂತರ, ಐದರ್ ಮಿಸ್ಡ್ ಕಾಲ್ ಕೊಡೋ ಮುಖಾಂತರ ಅಥವಾ ನಮೋ ಆ್ಯಪ್ ಮುಖಾಂತರ ಅಥವಾ QR code, ನಮೋ ಆ್ಯಪಲ್ಲಿ ಇರ್ತಕ್ಕಂಥ QR code ಮುಖಾಂತರ ನಾವೆಲ್ಲ ಸದಸ್ಯತ್ವವನ್ನು ಪಡ್ಕೋಬೇಕಾಗ್ತದೆ. ಮತ್ತು ಎಲ್ಲ ಪದಾಧಿಕಾರಿಗಳು ಬೇರೆ ಬೇರೆ ಅವರವರ ಬೂತ್ಗಳಲ್ಲಿ ಇರ್ತಕ್ಕಂಥ ಮತದಾರರು 18 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನೋಂದಾವಣೆ ಮಾಡಬೇಕಾಗ್ತದೆ. ಕೇವಲ ಇದು ಭಾರತೀಯ ಜನತಾ ಪಾರ್ಟಿ ಸದಸ್ಯರಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಪಕ್ಷದ ಬಗ್ಗೆ ಒಲವಿರ್ತಕ್ಕಂಥವ್ರನ್ನು ನಾವು ಅಪ್ರೋಚ್ ಮಾಡಿ ಕಳೆದ 10 ವರ್ಷಗಳ ಕಾಲ ಮೋದಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಅವರಿಗೆಲ್ಲ ತಿಳಿಸಿ ಅವ್ರನ್ನ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಿ, ಸದಸ್ಯರಾಗಿ ನಾವು ಪರಿವರ್ತನೆ ಮಾಡ್ಕೋಬೇಕು ಅಂತ ಒಂದು ಅಭಿಯಾನ ಇದು. ಈ ಅಭಿಯಾನ ಮೊದಲನೇ ಹಂತದಲ್ಲಿ ಮನೆ ಮನೆ ಸಂಪರ್ಕ 25ನೇ ತಾರೀಕು ತನಕ ಅವರವರು ಕಾರ್ಯಕರ್ತರು ಅವರವರ ಬೂತ್ಗಳಲ್ಲಿ ಮನೆ ಮನೆಗೆ ಹೋಗ್ಬಿಟ್ಟು ಮನೆಯಲ್ಲಿರ್ತಕ್ಕಂಥ ಎಲ್ಲ ಮತದಾರನ ಸಂಪರ್ಕ ಮಾಡಿ ಅವ್ರನ್ನ ಸದಸ್ಯರನ್ನಾಗಿ ಮಾಡಬೇಕು. ಮನೆ ಮನೆ ಸಂಪರ್ಕ ಈಗ ನಡೀತಾ ಇದೆ. ಈಗ ಮುತ್ತಕಪಲ್ಲಿ ಗ್ರಾಮದಲ್ಲಿ ನಾವೇನು ಹಮ್ಮಿಕೊಂಡಿದ್ದೀವಿ, ನಾವು ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು ಮತ್ತು ಈ ಒಂದು ಪಂಚಾಯತಿ ಪ್ರಮುಖರೆಲ್ಲ ಸೇರಿ ಪ್ರತಿಯೊಂದು ಮನೆಗೂ ಹೋಗ್ಬೇಕು. ಹೋಗ್ಬಿಟ್ಟು ಪ್ರತಿಯೊಂದು ಮತದಾರರು ಅಥವಾ 18 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಭೇಟಿ ಮಾಡಿ ಅವರ ಒಂದು ಮೊಬೈಲ್ ಮುಖಾಂತರ ಅವರ ಒಂದು ಮೊಬೈಲ್ನ ನಮ್ಮ ಮೊಬೈಲಲ್ಲೇ ಎಂಟ್ರಿ ಮಾಡಿ OTP ಅವ್ರಿಗೆ ಹೋದ್ಮೇಲೆ ಅದನ್ನು ನಾವು ಎಂಟ್ರಿ ಮಾಡಿ ಅಪ್ಲಿಕೇಶನ್ ಫಿಲ್ ಮಾಡುವಂಥ ಅವ್ರ ಹೆಸರು, ಡೇಟ್ ಆಫ್ ಬರ್ತು ಮತ್ತು ಪಿನ್ ಕೋಡ್, ನಮ್ಮ ಶ್ರೀನಿವಾಸಪುರ ಪಿನ್ ಕೋಡ್ ಹಾಕಿದ ತಕ್ಷಣ ಸ್ಟೇಟು, ಡಿಸ್ಟ್ರಿಕ್ಟ್ ಅದೇ ತಗೊಂತದೆ. ಕಾನ್ಸ್ಟಿಟ್ಯೂನ್ಸಿ ಬಂದು SRI Srinivaspur ಹೊಡಿದ ತಕ್ಷಣ 144 ಬರ್ತದೆ. ಅದನ್ನ.